ದೂರದ ಒಂದು ದೇಶ ತನ್ನ ದೇಶದ ಮೇಲೆ ದಾಳಿ ಮಾಡಿದ್ರೆ ಇರಾನಿನ ಪ್ರಜೆಗಳು ಯಾಕೆ ಖುಷಿ ಪಡ್ತಿದ್ದಾರೆ? ಅಯೋಗ್ಯರಿಗೆ ಅಧಿಕಾರವೂ ಸಿಗಬಾರದು. ಕಾಂಗ್ರೆಸ್ ಕಡೆಯಿಂದ ಹಮಾಸ್ ಉಗ್ರರಿಂದ ಆದ ದಾಳಿಗೆ ಹಾಗೂ ಹತ್ಯೆಗೆ ಮಾತೇ ಬರಲಿಲ್ಲ. ಹಮಾಸ್ಗೆ ಉತ್ತರ ಕೊಡೋಕೆ ಇಸ್ರೇಲ್ ಪಡೆಗಳು ಹೋಯ್ತಲ್ಲ, ಕೊಡ್ತಲ್ಲ, ತಪರಾಕಿ ಸರಿಯಾಗಿ ಬಿಡ್ತಲ್ಲ. ಕಾಂಗ್ರೆಸ್ನ ಅನೇಕ ನಾಯಕರು ಕೂಡ ಆಗ ಹಮಾಸ್ ಪರ ನಿಂತರು. ಇಸ್ರೇಲ್ನ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಇರಾನ್ ಪ್ರತಿದಾಳಿಯನ್ನ ಮಾಡಿದೆ. ಆ ಬಗ್ಗೆ ಮಾತಾಡೋದೇ ಇಲ್ಲ. ಕಾಂಗ್ರೆಸ್ ಅವರಿಗೆ ಯಾವ ಮೀಡಿಯಾ ಮೇಲೆ ನಂಬಿಕೆ ಗೊತ್ತಾ? ಪಾಕಿಸ್ತಾನದ ಮೀಡಿಯಾ ಮೇಲೆ. ನಿಮ್ಮ ಎಲ್ಲ ನಿಲುವುಗಳಿಗೆ ನೀವು ಬದ್ಧರಾಗಿರಿ, ಆಗ ನಿಮ್ಮ ವೋಟ್ ಬ್ಯಾಂಕ್ ಕೂಡ ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗೆ ಒಂದಿಷ್ಟು ವೋಟ್ಗಳು ಕನ್ವರ್ಟ್ ಆಗುತ್ತೆ. ಜೈ ಶ್ರೀರಾಮ್. ನಾನು ಅಜಿತ್ ಬೊಪ್ಪನಹಳ್ಳಿ. ಈ ಇರಾನ್ ಮೇಲೆ ಇಸ್ರೇಲ್ ದಾಳಿ ಮಾಡ್ತಾ ಇದೆಯಲ್ಲ, ಅಂದರೆ ಇರಾನಿನ ಮನೆಗೆ ಹೊಕ್ಕಿ ಅವರ ಇದ್ದಲಿನಲ್ಲಿ ಕೆಂಡ ಇಟ್ಟು ಬಂದರೆ ಇಲ್ಲಿ ಕಾಂಗ್ರೆಸ್ಸಿನ ಕುಕ್ಕರು ವಿಸಿಲ್ ಹೊಡಿತಾ ಇದೆ. ಅದು ನನಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ. ಅಲ್ಲಿ ಗುದ್ದಾಡ್ತಾ ಇರೋದು ಇರಾನು ಇಸ್ರೇಲು, ಆದರೆ ಇಲ್ಲಿ ಕಾಂಗ್ರೆಸ್ ಅವರಿಗೆ ಹಾಗೂ ಅವರ ಬೆಂಬಲಿಗರಿಗೆ ಈ ಮಾನವೀಯತೆ, ಈ ಮನುಷ್ಯತ್ವ ಇಂಥದ್ದೆಲ್ಲ ಎಲ್ಲೆಲ್ಲಿ ಕಿಂಡಿಗಳಿದೆಯೋ ಎಲ್ಲ ಕಡೆಯಿಂದನೂ ಉಕ್ಕಿ ಬರೋಕ್ಕೆ ಶುರುವಾಗಿದೆ. ಈ ಪ್ರಿಯಾಂಕಾ ಗಾಂಧಿ ವಾಡ್ರಾ ಅಂತ ಇದ್ದಾರಲ್ಲ, ಅವರ ಅಭಿಮಾನಿಗಳು, ಅನುಯಾಯಿಗಳು ಈ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ಕ್ಲಿಪ್ಪನ್ನು ಹಂಚಿಕೊಂಡು ಸಂಭ್ರಮಿಸ್ತಾ ಇದ್ದಾರೆ. ಏನಪ್ಪ ಅಂತ ಕೇಳಿದ್ರೆ, ಪ್ರಿಯಾಂಕಾ ವಾಡ್ರಾ ಅವರು ಈ ಇಸ್ರೇಲ್ ಮತ್ತು ಇರಾನ್ ಬಿಕ್ಕಟ್ಟಿನ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ ಅಂತ. ಅವರು ಬಾಯಿ ತೆಗೆಯೋದೇ ಅಪರೂಪ. ಈ ಬಾಯಿ ತೆಗೆದಾಗ ಪಾಪ ವಯನಾಡು ಜನ ಹಿಂಗೆ ಕಾಯ್ತಾ ಇರ್ಬೋದು, ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಏನಾದರೂ ಮಾತಾಡ್ತಾರೆ ಅಂದ್ಕೊಂಡಿದ್ದೆ, ಇಲ್ಲ ಇವರು ದೇಶದ ಹೊರಗಿನ ವಿಚಾರವನ್ನು ಮಾತಾಡೋಕೆ ಶುರು ಮಾಡಿದ್ದಾರೆ ಅಂತಲೂ ಅಂದ್ಕೊಂಡಿರ್ಬೋದು. ಆ ಫೋಟೋವನ್ನು ನೋಡ್ತಾ ಇದ್ರೆ ಒಂದು ಪ್ರತಿಷ್ಠಿತ ಪೇಪರ್ದು ಇಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಫೋಟೋ ಈಗ ವೈರಲ್ ಆಗ್ತಾ ಇರೋದು. ಏನಂತ ಹೇಳಿದ್ದಾರೆ ಪ್ರಿಯಾಂಕಾ ವಾಡ್ರಾ ಅವರು? ಈ ನೇತನ್ಯಾಹು ಇದಾರಲ್ಲ, ಇಸ್ರೇಲ್ನ ಹೆಡ್, ಅವರು ಏನು ಮಾಡ್ತಾ ಇದ್ದಾರೆ, ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡ್ತಿದ್ದಾರೆ, ಹಾಗೆ ಇರಾನಿನ ಮೇಲೆ ಕೂಡ ದಾಳಿ ಮಾಡ್ತಿದ್ದಾರೆ ಅಂತ. ಅಂದರೆ ಈ ಇರಾನ್ ಬೇರೆ, ಅದ್ರ ಒಳಗಿರೋ ಸಮುದಾಯಗಳು ಬೇರೆ. ಸೊ ಅವರ ಟಾರ್ಗೆಟ್ ಆಡಿಯನ್ಸ್ ಯಾರಂತ ಗೊತ್ತಾಗಿರ್ಬೋದಲ್ಲ. ಹಾಗೆ ಅಲ್ಲಿನ ಸೇನಾನಿಗಳನ್ನು ಹಾಗೆ ವಿಜ್ಞಾನಿಗಳನ್ನು ಎಲ್ಲ ಕೊಂದ್ರಲ್ಲ, ಅದನ್ನು ಹರ್ಷೋದ್ಗಾರ ಮಾಡಬಾರ್ದಂತೆ ಈ ಬಗ್ಗೆ ಪ್ರಿಯಾಂಕಾ ವಾಡ್ರಾ ಅವರು ಹೇಳಿದ್ದಾರೆ. ಅವರಿಗೆ ಈ ಕಾಂಗ್ರೆಸ್ ಅವರ ಸಮಸ್ಯೆಗಳೇ ನನಗೆ ಅರ್ಥ ಆಗಲ್ಲ. ಯಾಕೆಂದರೆ ಒಂದು ಸ್ವಲ್ಪ ಇತಿಹಾಸವನ್ನು ಓದ್ಕೊಂಡ್ರೆ ಈ ಭವಿಷ್ಯ ಹಿಂಗಿರಬಹುದು ಅನ್ನೋದು ಅರ್ಥ ಆಗುತ್ತೆ. ಜಸ್ಟ್ ನಲವತ್ತೈದರಿಂದ ಐವತ್ತು ವರ್ಷ ಹಿಂದೆ ಈ ಇರಾನ್ ಹೇಗಿತ್ತು, ಈಗ ಹೇಗಿದೆ, ಆಗಿನ ರೂಲ್ಸ್ಗಳು ಹೇಗಿದ್ವು, ಈಗ ಹೇಗಿದೆ, ಅಲ್ಲಿನ ನಿವಾಸಿಗಳೇ ಇರಾನ್ ಅಲ್ಲಿಯ ಸರ್ಕಾರವನ್ನು ಯಾಕೆ ದ್ವೇಷ ಮಾಡ್ತಿದ್ದಾರೆ, ಕಂಡಲ್ಲಿ ಕಲ್ಲು ಅನ್ನೋ ಥರದಲ್ಲಿ ಜನ ಯಾಕೆ ರೊಚ್ಚಿಗೆದ್ದಿದ್ದಾರೆ, ದೂರದ ಒಂದು ದೇಶ ತನ್ನ ದೇಶದ ಮೇಲೆ ದಾಳಿ ಮಾಡಿದ್ರೆ ಇರಾನಿನ ಪ್ರಜೆಗಳು ಯಾಕೆ ಖುಷಿ ಪಡ್ತಿದ್ದಾರೆ, ಈ ವಿಚಾರವನ್ನು ಪ್ರಿಯಾಂಕಾ ವಾಡ್ರಾ ಅಥವಾ ಕಾಂಗ್ರೆಸ್ ಅವರು ಅರ್ಥ ಮಾಡಿಕೊಂಡಿದ್ರೆ ಅವರು ಇಂಥದ್ದೊಂದು ಮಾತನ್ನು ಆಡ್ತಾ ಇರಲಿಲ್ಲ.
ಈ ಅಪಾತ್ರರಿಗೆ ದಾನ ಮಾಡಬಾರ್ದು ಅಂತ ಒಂದು ಮಾತಿದೆ. ಅದೇ ಥರ ಅಯೋಗ್ಯರಿಗೆ ಅಧಿಕಾರವೂ ಸಿಗಬಾರ್ದು. ಇಂಥದ್ದೊಂದು ಆಲೋಚನೆಯಿಂದಲೇ ಇಸ್ರೇಲು ಈ ಇರಾನ್ ಮೇಲೆ ದಾಳಿ ಮಾಡಿದೆ. ಯಾಕೆಂದರೆ ಅಲ್ಲಿ ಅಣ್ವಸ್ತ್ರ ರೆಡಿ ಆಗ್ತಾ ಇತ್ತು ರೀ. ಅವ್ರು ಹೇಳಿ ಕೇಳಿ ಮತಾಂಧರು. ಈ ಜಗತ್ತಲ್ಲಿ ಒಬ್ಬನೇ ದೇವರು, ಒಂದೇ ಪುಸ್ತಕ, ಅದನ್ನು ಮಾತ್ರ ಫಾಲೋ ಮಾಡಬೇಕು. ಇಷ್ಟ ಇದ್ದರೆ ಫಾಲೋ ಮಾಡಿ, ಇಲ್ಲ ಅಂದರೆ ಸಾಯೋಕೆ ರೆಡಿ, ನನಗೆ ಅದೇ ಇಷ್ಟ ಅನ್ನೋಕ್ಕೆ ಸಾಯೋಕೆ ರೆಡಿಯಾಗಿ. ಇಂಥದ್ದನ್ನು ಪಾಲಿಸಿಕೊಂಡು ಬರ್ತಾ ಇರೋರ ಕೈಯಲ್ಲಿ ಇರಾನ್ ಸಿಕ್ಕಿ ನರಳ್ತಾ ಇದೆ. ಈ ಜಿಹಾದಿಗಳಿಂದ ಈ ಜಿಹಾದಿಗಳಿಗೇನಾದರೂ ಅಣುಬಾಂಬ್ ಸಿಕ್ಕಿದ್ರೆ ಏನು ಮಾಡ್ತಾರೆ? ಅವರ ಪರಮದ್ವೇಷ ಯಾರ ಮೇಲೆ ಇದೆಯಲ್ಲ ಅವರ ಮೇಲೆ ಪ್ರಯೋಗ ಮಾಡೇ ಮಾಡ್ತಾರೆ. ಹಾಗಾಗಿ ಈ ಚಿಗರಿರುವಾಗಲೇ ಚೂಟಿ ಬಿಟ್ಟರೆ ಅದು ಹೆಮ್ಮರವೇ ಆಗೋದಿಲ್ಲ ಅಂತ ಇಸ್ರೇಲ್ ಪಕ್ಕಾ ಪ್ಲಾನ್ ಮಾಡಿಕೊಂಡು ಒಂದಿಷ್ಟು ದೇಶಗಳನ್ನು ದಾಟ್ಕೊಂಡು ಸಿಗೋ ದೇಶದಲ್ಲಿ ಹೋಗಿ ತನ್ನ ಕಾರ್ಯಾಚರಣೆ ಮಾಡಿದೆ. ಹಾಗೆ ಇನ್ನಿಲ್ಲದ ಧ್ವಂಸವನ್ನು ಮಾಡಿ ಬಂದಿದೆ. ಹಾಗೆ ಅವರು ಕೂಡ ಒಂದಿಷ್ಟು ವಾಪಸ್ ಪ್ರತಿದಾಳಿಯನ್ನು ಮಾಡಿದ್ದಾರೆ. ಈ ಯುದ್ಧ ಅಂದರೆ ಹಾಗೆ ಸಾವು ನೋವು ಎರಡು ಕಡೆ ಇರುತ್ತೆ. ಆದರೆ ಯಾರು ಜೋರಾಗಿ ಹೊಡಿತಾರೆ, ಯಾರು ಪ್ರಬಲವಾಗಿ ಬಿಡ್ತಾರೆ ಅಂತ ಇದ್ದಾರಲ್ಲ, ಅವರು ಕೊನೆಯಲ್ಲಿ ವಿನ್ನರ್ ಆಗ್ತಾರೆ. ಹಾಗೆ ಹೊಡೆತ ತಿಂದವನು ಏಳಕ್ಕೆ ತುಂಬ ದಶಕಗಳೇ ಬೇಕಾಗಬಹುದು. ಈಗ ಕಾಂಗ್ರೆಸ್ ಅವ್ರದ್ದು ಈ ಇಸ್ರೇಲ್ ಮತ್ತು ಇರಾನ್ ಬಿಕ್ಕಟ್ಟಿನ ಬಗ್ಗೆ ತುಂಬ ಚಿತ್ರ ವಿಚಿತ್ರ ಹೇಳಿಕೆಗಳನ್ನು ಕೂಡ ನಾವು ನೋಡ್ತಾ ಬಂದಿದ್ದೀವಿ. ಆದರೆ ಅವರಿಗೆ ಈ ಚಾಳಿ ಇದು ಹೊಸದೇನಲ್ಲ. ಲಾಸ್ಟ್ ಟೈಮು ಹಮಾಸ್ ದಾಳಿ ಮಾಡ್ತಲ್ಲ, ಏಕಾಏಕಿ ಬಂತು ಇಸ್ರೇಲಿಗರನ್ನು ಕೊಂದು ಹಾಕ್ತು, ಹಾಗೆ ನೂರಾರು ಜನರನ್ನು ಒತ್ತೆಯಾಳಾಗಿ ಅವರ ಒಂದು ಅಡ್ಡೆಗೆ ಕರ್ಕೊಂಡು ಹೋಯಿತು. ಆಗ ಕಾಂಗ್ರೆಸ್ ಅವರು ಮಾತೇ ಆಡಲಿಲ್ಲ. ಆಗ ಮಾನವೀಯತೆ ಅನ್ನೋದು ಬರಲೇ ಇಲ್ಲ. ಯಾಕೆಂದರೆ ಇಸ್ರೇಲಲ್ಲಿ ಬದುಕ್ತಾ ಇದ್ದವರೆಲ್ಲ ರೋಬೋಗಳು ನೋಡಿ, ಅವರಿಗೆ ಜೀವ ಇಲ್ಲ ನೋಡಿ, ಅವರಿಗೆ ಕುಟುಂಬ ಇಲ್ಲ ನೋಡಿ, ಅವರಿಗೆ ಭಾವನೆ ಇಲ್ಲ ನೋಡಿ. ಹಾಗಾಗಿ ಕಾಂಗ್ರೆಸ್ ಕಡೆಯಿಂದ ಹಮಾಸ್ ಉಗ್ರರಿಂದ ಆದ ದಾಳಿಗೆ ಹಾಗೂ ಹತ್ಯೆಗೆ ಮಾತೇ ಬರಲಿಲ್ಲ. ಆಗ ಮಾನವೀಯತೆ ಪಾಠವನ್ನು ಜಗತ್ತಿಗೆ ಹೇಳಬೇಕು, ನನ್ನ ವಾಯ್ಸ್ ಹಮಾಸಿಗೆ ತಲುಪಬೇಕು ಅನ್ನೋ ಯಾವುದೇ ಇಂಟೆಂಟು ಯಾವೊಬ್ಬ ನಾಯಕನ ಕಣ್ಣಲ್ಲಿ, ಕೈಯಲ್ಲಿ ಅಥವಾ ಕೃತಿಯಲ್ಲಿ ಕಾಣಲಿಲ್ಲ. ಆದರೆ ಹಮಾಸ್ಗೆ ಉತ್ತರ ಕೊಡೋಕೆ ಇಸ್ರೇಲ್ ಪಡೆಗಳು ಹೋಯ್ತಲ್ಲ, ಕೊಡ್ತಲ್ಲ, ತಪರಾಕಿ ಸರಿಯಾಗಿ ಬಿಡ್ತಲ್ಲ, ಆಗ ಶುರುವಾಯಿತು ಹಮಾಸಿನ ಫೋಟೋಗಳನ್ನು ಹಂಚ್ಕೊಂಡಿದ್ದೇನು, ಈ ಇಸ್ರೇಲಲ್ಲಿನ ಆಸ್ಪತ್ರೆಗಳನ್ನು, ಶಾಲೆಗಳನ್ನು, ಈ ನಾಗರಿಕರನ್ನು ಟಾರ್ಗೆಟ್ ಮಾಡಿ ದಾಳಿ ಮಾಡ್ತಾ ಇದೆ ಅಂತ ಅಲ್ಲಿಂದ ನ್ಯೂಸ್ ಬರೋದಂತೆ, ಇಲ್ಲಿ ಅದನ್ನೆಲ್ಲ ವ್ಯವಸ್ಥಿತವಾಗಿ ಹಂಚೋದಂತೆ. ಇಂಥ ನಾಲಾಯಕ್ ಸಗಣಿ ತಿನ್ನೋ ಕೆಲಸವನ್ನು ಇಲ್ಲಿಯ ಜನ ಮಾಡಿದ್ರು. ಅದಕ್ಕೆ ಕಾಂಗ್ರೆಸ್ ಬೆಂಬಲಿಗರು ತುಂಬ ಸಾಥ್ ಕೊಟ್ಟರು. ಹಾಗೆ ಕಾಂಗ್ರೆಸ್ನ ಅನೇಕ ನಾಯಕರು ಕೂಡ ಆಗ ಹಮಾಸ್ ಪರ ನಿಂತರು. ಎಲ್ಲಿ ತನಕ ಅಂತ ಕೇಳಿದ್ರೆ ಈ ಹಮಾಸು, ಪ್ಯಾಲೆಸ್ಟೈನ್ ಇದೆಲ್ಲವೂ ಕೂಡ ನಮ್ಮ ಬೆಂಗಳೂರಲ್ಲಿ, ತುಂಬ ದೂರ ಬೇಡ, ನಮ್ಮ ಬೆಂಗಳೂರಲ್ಲಿ ಫ್ರೀ ಪ್ಯಾಲೆಸ್ತೈನ್ ಅನ್ನೋ ಬೋರ್ಡನ್ನು ಹಿಡ್ಕೊಂಡು ಎಂ ಜಿ ರೋಡಲ್ಲಿ ಮೆರವಣಿಗೆ ಹೋಗಲಾಯಿತು. ಅಂಥದ್ದೊಂದು ಅಸಂಬದ್ಧ, ಬೇಡದೇ ಇರೋ ಅಯೋಗ್ಯ ಕಾರ್ಯಕ್ರಮಕ್ಕೆ ಇಲ್ಲಿ ಒಂದು ವೇದಿಕೆಯನ್ನು ಕೂಡ ಸೃಷ್ಟಿ ಮಾಡಲಾಯಿತು. ಅಂದರೆ ಹಮಾಸ್ ಮಾಡಿದ ಏನು? ಇಸ್ರೇಲ್ ಕೊಟ್ಟಿದ್ದು ಪ್ರತೀಕಾರ, ಪ್ರತಿದಾಳಿ. ಮೊದಲು ಕಾಲು ಕೆರೆದುಕೊಂಡು ಜಗಳಕ್ಕೆ ಬಂದವರು ಯಾರು? ಇಂಥದ್ದೊಂದು ಪ್ರಶ್ನೆಯನ್ನು ಕಾಂಗ್ರೆಸ್ ಕೇಳಿಕೊಂಡಿದ್ದರೆ ಇಸ್ರೇಲ್ ಮೇಲೆ ದ್ವೇಷ ಹಗೆ ಸಾಧಿಸುವ ಯಾವುದೇ ಪ್ರಮೇಯ ಬರ್ತಾ ಇರಲಿಲ್ಲ. ಆಯಿತು, ಹಮಾಸು ಇಸ್ರೇಲು, ಇರಾನು ಇಸ್ರೇಲು ತುಂಬ ದೂರ ಹೋಗ್ಬಿಟ್ರಿ. ಅದಕ್ಕಿಂತ ಭಾರತ ಪಾಕಿಸ್ತಾನ ಮೊನ್ಮೊನ್ನೆ ಕಾಶ್ಮೀರ ದಾಳಿ ಆಯ್ತಾ, ಆಪರೇಷನ್ ಸಿಂಧೂರ ಆಯ್ತಾ, ಈ ಕಾಂಗ್ರೆಸ್, ಇದೇ ಕಾಂಗ್ರೆಸ್ ಹೆಂಗೆಲ್ಲ ಆಡ್ತು ಸ್ವಲ್ಪ ಆಲೋಚನೆ ಮಾಡ್ಕೊಳ್ಳಿ. ನಿಮಗೆಲ್ಲ ನೆನಪಿರುತ್ತೆ, ಚೂರು ಹಿಂಗೆ ಕೆದಕ್ಬೇಕಷ್ಟೆ. ಪಹಲ್ಗಾಮ್ ಮೇಲೆ ನಮ್ಮ ಪ್ರವಾಸಿಗರ ಮೇಲೆ ದಾಳಿ ಆಯಿತು, ಹಿಂದೂಗಳನ್ನು ಹುಡುಕಿ ಹುಡುಕಿ ಕೊಲ್ಲಲಾಯಿತು, ಪ್ಯಾಂಟನ್ನು ಬಿಚ್ಚಿದ್ರು, ಹೆಸರನ್ನು ಕೇಳಿದರು, ಧರ್ಮವನ್ನು ಹುಡುಕಿದ್ರು. ಹಾಗೆ ಹೆಂಡತಿ ಮಕ್ಕಳ ಎದುರಲ್ಲೇ ಅವರನ್ನು ನಿರ್ಭೀತಿಯಿಂದ ನಿರ್ದಯೆಯಿಂದ ಕೊಂದು ಹಾಕಿದರು. ಹಾಗೆ ನನ್ನನ್ನು ಸಾಯಿಸ್ಬಿಡಿ ಅಂದ ನಮ್ಮ ಹಿಂದೂ ಮಹಿಳೆಗೆ ಅದನ್ನು ಮೋದಿಗೋಗಿ ಹೇಳು ಅಂತಲೂ ಹೇಳಿದ್ರು. ಮೋದಿ ಅವ್ರು ಹೇಳಿದ್ದನ್ನು ಕೇಳಿಸ್ಕೊಂಡಿರ್ತಾರೆ. ಹಾಗೆ ಏಕಾಏಕಿ ದಾಳಿ ಮಾಡೋಕೆ ಕಾಂಗ್ರೆಸ್ ಕಡೆಯಿಂದ ಒಂದಿಷ್ಟು ಪ್ರಚೋದನೆಗಳು ಬಂದಿರಬಹುದು. ಯಾಕೆಂದರೆ ಮೋದಿ ಏನು ಮಾಡ್ತಿದ್ದಾರೆ, ಪ್ರತೀಕಾರ ಯಾವಾಗ, ಪ್ರತಿದಾಳಿ ಯಾವಾಗ, ಇಲ್ಲಿ ಭದ್ರತಾ ವೈಫಲ್ಯ ಇದು, ಮೋದಿ ಗೌರ್ಮೆಂಟು ತುಂಬ ವೀಕ್ ಆಗಿದೆ, ನಮ್ಮ ಸೇನೆಯ ಬಗ್ಗೆ ಮೋದಿಗೆ ನಂಬಿಕೆ ಇಲ್ವಾ, ಅವ್ರು ಯಾಕೆ ಯಾವುದೇ ಕ್ರಮಗಳನ್ನು ತಗೊಳ್ತಾ ಇಲ್ಲ, ಹೀಗೆ ಒಂದೊಂದು ಕಡೆಯಿಂದ ಒಂದೊಂದು ಲೀಡರ್ಗಳಿಂದ ಒಂದೊಂದು ಹೇಳಿಕೆಗಳನ್ನು ಬಿಡ್ತಾ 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 ಮೋದಿ ಸರ್ಕಾರದ ಮೇಲೆ ಜನರಿಗೆ ಒಂದು ಭರವಸೆ ಇದೆಯಲ್ಲ, ವಿಶ್ವಾಸ ಇದೆಯಲ್ಲ, ಅದು ಸ್ವಲ್ಪ ಕಮ್ಮಿ ಆದರೆ ಆಗ್ಬಿಡ್ಲಿ, ಅದರಿಂದ ನಮಗೆ ಸ್ವಲ್ಪ ಲಾಭ ಬಂದರೆ ಬಂದುಬಿಡ್ಲಿ, ಇಂಥದ್ದೊಂದು ಲೆಕ್ಕಾಚಾರಕ್ಕೆ ನಮ್ಮ ಕಾಂಗ್ರೆಸ್ ಬಿದ್ದಿತ್ತು. ಆದರೆ ಮೋದಿಯವರು ಈ ಕಾಂಗ್ರೆಸ್ ಅವರ ಮಾತನ್ನು ಈ ಬಲಗಿವಿಗೂ ಹಾಕ್ಕೊಳ್ಳಿಲ್ಲ, ಎಡಗಿವಿಗೂ ಹಾಕ್ಕೊಳ್ಳಿಲ್ಲ. ಅದರ ಬಿಟ್ಟರು ತಮ್ಮ ಮೀಟಿಂಗ್ಗಳಲ್ಲಿ ಬ್ಯುಸಿಯಾದರು. ಹಾಗೆ ಅಲ್ಲೊಂದು ಕಾರ್ಯತಂತ್ರವನ್ನು ರೂಪಿಸ್ತಾ ಇದ್ರು. ಅದರ ಜೊತೆಗೆ ಆಪರೇಷನ್ ಸಿಂಧೂರವನ್ನು ನೀಟಾಗಿ ಮಾಡಿ ಮುಗಿಸೋಕೆ ಸೈನ್ಯಕ್ಕೆ ಎಲ್ಲ ರೀತಿಯ ಬೆಂಬಲವನ್ನು ಕೊಟ್ಟರು, ಪೂರ್ಣ ಅಧಿಕಾರವನ್ನು ಕೊಟ್ಟರು. ನಮ್ಮ ಸೈನ್ಯ ಕೂಡ ಅದೆಷ್ಟು ಚಂದವಾಗಿ ಆಪರೇಷನ್ ಸಿಂಧೂರವನ್ನು ಮಾಡಿಬಿಡ್ತು ಅಂದರೆ ಪಾಕಿಸ್ತಾನಕ್ಕೆ ಈ ಕ್ಲೂಲೆಸ್ ಅಂತಾರಲ್ಲ, ಅಣ್ಣ ದಿಕ್ಕೇ ತೋಚ್ತಾ ಇಲ್ಲ ಅಣ್ಣ, ಎಲ್ಲೆಲ್ಲಿಂದನೋ ಬರ್ತಾ ಇದ್ದಾವೆ ಅನ್ನೋ ಸ್ಥಿತಿಯಲ್ಲಿ ಪಾಕಿಸ್ತಾನ ಇತ್ತು. ಈ ಮೊದಲ ದಿವಸದ ದಾಳಿ ಆದಮೇಲೆ ಕಾಂಗ್ರೆಸ್ ಸ್ವಲ್ಪ ಎಚ್ಚೆತ್ತುಕೊಳ್ತು. ಮೊದಲೆಲ್ಲ ಪ್ರತೀಕಾರಕ್ಕೆ ಪ್ರತಿ ದಾಳಿಗೆ ಮೋದಿ ಏನು ಮಾಡ್ತಿದ್ದಾರೆ ಅಂತೆಲ್ಲ ಕೇಳಿದ್ದ ಕಾಂಗ್ರೆಸ್ ನೆಕ್ಸ್ಟ್ ಒಂದು ಗಾಂಧೀಜಿಯವರ ಫೋಟೋವನ್ನು ಹಾಕ್ತು. ಶಾ ಯುದ್ಧವೊಂದೇ ಎಲ್ಲದಕ್ಕೂ ಮಾರ್ಗವಲ್ಲ, ಶಾಂತಿಯಿಂದ ಎಲ್ಲವನ್ನು ಗೆಲ್ಲಬೇಕು ಅಂತ ಹೇಳ್ತು. ಅದು ನಮ್ಮ ಕಾಂಗ್ರೆಸ್, ಕರ್ನಾಟಕ ಕಾಂಗ್ರೆಸ್ ಕಡೆಯಿಂದನೇ ಬಂತು. ಅದನ್ನು ನೋಡಿದ್ರು ಕನ್ನಡಿಗರು, ನೋಡುವಷ್ಟು ನೋಡಿದ್ರು ಈ ಕಾಂಗ್ರೆಸ್ಸಿಂದು ಡಬಲ್ ಸ್ಟ್ಯಾಂಡರ್ಡು ಎಂಥ ಮಿರಿಂಡ ಆಟ ಎಲ್ಲ ಇದೆ ಅಂದ್ಕೊಂಡು ತಪರಾಕಿಯನ್ನು ಕೊಟ್ಟರು. ಅರ್ಧ ಗಂಟೆ ಆ ಪೇಜಲ್ಲಿದ್ದಿದ್ದು ಟ್ವೀಟೇ ಡಿಲೀಟ್. ಇಂಥದ್ದೊಂದು ಸ್ಟ್ಯಾಂಡಿಗೆ ಕಾಂಗ್ರೆಸ್ ಜನರಿಂದ ಉಗಿಸಿಕೊಳ್ಳಬೇಕಾಯಿತು.
ಆಮೇಲೆ ನಮ್ಮ ಟಾರ್ಗೆಟ್ ಇದ್ದಿದ್ದು ಅಲ್ಲಿಯ ಈ ಟೆರರ್ ಕ್ಯಾಂಪ್ಗಳ ಮೇಲೆ, ಹಾಗೆ ಅಲ್ಲಿಯ ಸೇನೆಯ ಬೇಸ್ ಇರುತ್ತಲ್ಲ, ಆರ್ಮಿ ಬೇಸು, ಅದೆಷ್ಟೇ ಆಗಿತ್ತು. ಭಾರತಕ್ಕೆ ಪಾಕಿಸ್ತಾನವನ್ನು ಉಡೀಸು ಮಾಡೋದು ದೊಡ್ಡ ಮ್ಯಾಟ್ರ್ ಆಗಿರಲಿಲ್ಲ. ನಮ್ಮ ಹತ್ರ ಶಸ್ತ್ರಾಸ್ತ್ರ ಸಂಗ್ರಹ ಅಷ್ಟಿದೆ, ಹಾಗೆ ಪಾಕಿಸ್ತಾನದ ಶಕ್ತಿ ಕೂಡ ನಮಗೆ ಗೊತ್ತಿದೆ. ಆದರೆ ನಮಗೆ ಪಾಕಿಸ್ತಾನದ ನಾಗರಿಕರು ಸಾಯೋದು ಬೇಕಾಗಿಲ್ಲ. ನಾವು ಮಾಡಿದ್ದು ಯುದ್ಧ ಆಗಿರಲಿಲ್ಲ, ಅದೊಂದು ಪ್ರತಿದಾಳಿಯಾಗಿತ್ತು. ಹಾಗಾಗಿ ಉಗ್ರರ ಕ್ಯಾಂಪ್ಗಳನ್ನು, ಅವರ ಸೇನಾ ನೆಲೆಗಳನ್ನು ಧ್ವಂಸ ಮಾಡಿ ನಮ್ಮ ಸೇನೆ ಬಂದಿತ್ತು. ಅದಾದಮೇಲೆ ಟ್ರಂಪ್ ಅನ್ನೋನು ಅಣ್ಣ ಎಂಟ್ರಿ ಕೊಟ್ಟ, ನಂದೆಲ್ಲಿಡ್ಲಿ ನಂದಗೋಪಾಲ. ನೋಡಿ ಜನರೇ, ನಾನು ಈ ಪಾಕಿಸ್ತಾನ ಮತ್ತು ಭಾರತದ ಮಧ್ಯ ಯುದ್ಧ ನಡೀತಾ ಇತ್ತಲ್ಲ, ಎರಡೇ ದಿವಸಕ್ಕೆ ಕದನ ವಿರಾಮ ಘೋಷಿಸೋಕೆ ನಾನೇ ಮುಂದೆ ಆಗಿದ್ದು, ಮ್ಯಾನ್ ಆಫ್ the match ನಾನೇ ಆಗಬೇಕು ಅಂತ ಪುಂಗ್ದ ಪುಂಗ್ದ ಪುಂಗ್ದ. ಅಷ್ಟೇ ಬೇಕಾಗಿತ್ತು ಕಾಂಗ್ರೆಸ್ಗೆ. ಅವರಿಗೆ ಸೇನೆಯ ಪ್ರೆಸ್ ಮೀಟ್ಗಳ ಮೇಲೆ ನಂಬಿಕೆ ಇಲ್ಲ, ಸೇನಾ ಮುಖ್ಯಸ್ಥರ ಹೇಳಿಕೆಗಳ ಮೇಲೆ ನಂಬಿಕೆ ಇಲ್ಲ. ಟ್ರಂಪ್ ಅಣ್ಣ ಬಂದ ಏನೋ ಒಂದು ಟ್ವೀಟ್ ಮಾಡಿ ಮನೆಗೆ ಹೋಗಿ ಉಣ್ಕೊಂಡು ಮಲ್ಕಂಡ. ಆದರೆ ಕಾಂಗ್ರೆಸ್ ಅವರು ನೋಡಿ, ಭಾರತ ಎಷ್ಟು ವೀಕ್ ಆಗಿದೆ ಅಂದರೆ ಟ್ರಂಪ್ ಹತ್ರ ಓಡೋಗಿದೆ, ಕದನ ವಿರಾಮಕ್ಕೆ ಬೇಡ್ಕೊಂಡಿದೆ. ಇದು ನರೇಂದ್ರ ಮೋದಿಯವರ ಸರ್ಕಾರ ಅಲ್ಲ, ಸರೆಂಡರ್ ಮೋದಿಯವರ ಸರ್ಕಾರ ಅಂತ ಅಲ್ಲಿ ಅವಮಾನವನ್ನ ಮಾಡ್ತು. ಅವರು ಅಂದ್ಕೊಂಡಿದ್ರು ಈ ನರೇಂದ್ರ ಮೋದಿ ಅವರಿಗೆ ನಾವು ಅವಮಾನ ಮಾಡ್ತಿದ್ದೀವಿ ಅಂತ. ಆದರೆ ಅಲ್ಲಿ ಅವಮಾನ ಆಗಿದ್ದು ಭಾರತೀಯ ಸೇನೆಗೆ ಅನ್ನೋದು ಆ ಪೆದ್ದುಗಳ ತಲೆಗೆ ಹೊಕ್ಕೇ ಇರಲಿಲ್ಲ. ಹೀಗಾಗಿಯೇ ಪ್ರತಿ ಎಲೆಕ್ಷನ್ನಲ್ಲೂ ಕೂಡ ಜನ ಕೈಗೆ ಸಿಕ್ಕಿದ್ರಲ್ಲಿ ಕಾಂಗ್ರೆಸ್ಸಿಗೆ ಬಾರಿಸ್ತಾ ಇರೋದು. ನಮ್ಮ ಸೇನೆಯ ಕಾರ್ಯಾಚರಣೆಯನ್ನ ಅನುಮಾನಿಸ್ತು, ಅವಮಾನಿಸ್ತು ಕಾಂಗ್ರೆಸ್. ಅದಾದಮೇಲೆ ಮತ್ತೆ ದಾಳಿಗಳು ಶುರುವಾದವು. ನಮ್ಮ ಈ ಭಾರತ ಮತ್ತು ಇಸ್ರೇಲ್ ವಿಚಾರಕ್ಕೆ ಕಾಂಗ್ರೆಸ್ ನಿಲುವು ಹೇಗಿದೆ ಅನ್ನೋದನ್ನು ಒಮ್ಮೆ ನೋಡೋದಾದರೆ, ಈಗ ಭಾರತ ಪಾಕಿಸ್ತಾನದ ಒಳಗೆ ನುಗ್ಗಿ ಏರ್ ಬೇಸನ್ನು ಹೊಡೆದು ಬಂದಿದೆಯಾ, ಅವರ ಮಿಲಿಟರಿ ಬೇಸ್ಗಳನ್ನು ಉಡೀಸ್ ಮಾಡಿದೆಯಾ? ಹಾಗೆ ಅಲ್ಲಿ ಇಸ್ರೇಲ್ ಅವರಿಗೆ ಕೂಡ ಇರಾನಿನ ಜನಸಾಮಾನ್ಯರ ಮೇಲೆ, ಅಲ್ಲಿ ರೆಸಿಡೆನ್ಷಿಯಲ್ ಏರಿಯಾಗಳ ಮೇಲೆ ದಾಳಿ ಮಾಡುವ ತಾಕತ್ತಿತ್ತ? ಅಯ್ಯ, ಅಣು ಬಾಂಬ್ ರೆಡಿ ಆಗ್ತಾ ಇರೋ ಜಾಗದಲ್ಲೇ ಬಾಂಬನ್ನು ಡಮ್ ಅನ್ಸ್ದವ್ರಂತೆ. ಇನ್ನು ಅದೊಂದು ದೊಡ್ಡ ಮ್ಯಾಟ್ರ್ ಅವರಿಗೆ. ಅಲ್ಲಿ ಮೊಸಾದಿಗೆ ಅದೊಂದು ರೂಪುರೇಷೆಯನ್ನು ಅಲ್ಲಿಯ ಸೈನ್ಯಕ್ಕೆ ಮಾಡಿಕೊಡೋದು ಬಿಗ್ ಮ್ಯಾಟ್ರಾ? ಖಂಡಿತ ಅಲ್ಲ. ಭಾರತ ಮತ್ತು ಇಸ್ರೇಲ್ ನಾವು ಯುದ್ಧವನ್ನು ಮಾಡ್ತಾ ಇಲ್ಲ, ನಮ್ಮ ಮೇಲೆ ಆದ ದಾಳಿಗೆ ಪ್ರತಿದಾಳಿಯನ್ನು ಮಾಡ್ತಾ ಇದ್ದೀವಿ, ನೀವು ಯುದ್ಧವನ್ನು ನಿಲ್ಲಿಸಿದರೆ ನಾವು ಕೂಡ ನಿಲ್ಲಿಸ್ತೀವಿ ಅನ್ನೋ ನಿಲುವನ್ನು ತುಂಬ ಸ್ಪಷ್ಟವಾಗಿ ಹೇಳಿದೆ. ಹಾಗೆ ತನ್ನ ನಿಲುವನ್ನು ಬೇರೆ ಎಲ್ಲ ದೇಶಗಳಿಗೆ ಅರ್ಥವನ್ನು ಮಾಡಿಸಿದೆ. ಆದರೆ ಈ ಜಿಹಾದಿಗಳಿಗೆ ಪಾಕಿಸ್ತಾನ ಆಗಿರ್ಬೋದು ಅಥವಾ ಇರಾನ್ ಆಗಿರ್ಬೋದು, ನಿಂತ್ರೆ ಮಂಡಿ ನೋವು, ಕುಂತ್ರೆ ಕುಂಡಿ ನೋವು ಅನ್ನೋ ಥರದಲ್ಲಿ ಏನೇನೋ ಒಂದು ಆಗ್ತಾ ಇರುತ್ತೆ. ಹಾಗಾಗಿಯೇ ಅವರು ಯಾವುದೇ ಕಾರಣಕ್ಕೂ ಒಂದು ಹತ್ತು ರೂಪಾಯಿ ಬಂದ್ಬಿಟ್ರೆ ಇದಕ್ಕೊಂದೆರಡು ಬುಲೆಟ್ ಸಿಗ್ಬೋದಾ ಅಂತ ಕೇಳೋ ಜಾಯಮಾನ ಅವರದ್ದು. ಅಂದರೆ ಅವರ ಎದುರಾಳಿಯನ್ನು ಪರಮಶತ್ರು, ನಮಗೆ ಅಭಿವೃದ್ಧಿ ಬೇಡ, ನಮಗೆ ದಾಳಿ ಮಾಡಬೇಕು, ನಾವು ರಕ್ತವನ್ನು ಕುಡಿಬೇಕು, ಇಷ್ಟೇ ನಮ್ಮ ಕೆಲಸ, ನಮ್ಮ ಧರ್ಮವನ್ನು ಒಪ್ಪದೇ ಇರೋರೆಲ್ಲರೂ ಸಾಯೋಕೆ ಅರ್ಹರು, ಅದಕ್ಕಾಗಿ ನಾವು ಗೋರಿಯನ್ನು ರೆಡಿ ಮಾಡಿಕೊಡ್ತೀವಿ ಅಂತಲೇ ಅವು ಬದುಕಿಕೊಂಡು ಬಂದಿದೆ. ಧರ್ಮದ ಅಮಲಲ್ಲಿ ತೇಲ್ತಾ ಇದೆ. ಅವರಿಗೇನ್ರಿ ಸತ್ರೆ ಇಲ್ಲಿ ಎರಡು ಸಿಗ್ತಾವಂತೆ, ಮೇಲೆ ಎಪ್ಪತ್ತೆರಡರಂತೆ. ಅಂಥದ್ದೊಂದು ಕನಸನ್ನು ಬಿತ್ತಿ ಬಿತ್ತಿ ಇನ್ನೂ ದಪ್ಪಗೆ ಮೀಸೆ ಬಂದಿರಲ್ಲ, ಮನೆ ಜವಾಬ್ದಾರಿ ಗೊತ್ತಿರಲ್ಲ, ಅವಕ್ಕೆಲ್ಲ ಬೆಲ್ಟಿಗೆ ಬಾಂಬ್ ಕಟ್ಟೆಲ್ಲ ಕಳಿಸುವಂಥದ್ದನ್ನು ನಾವು ಕಂಡಿದ್ದೀವಿ. ಈಗ ಅಂಥ ಜಿಹಾದಿಗಳು ಇರಾನ್ ಮತ್ತು ಪಾಕಿಸ್ತಾನದವರು ಭಾರತದ ಈ ನಾಗರಿಕರ ಮೇಲೆ ದಾಳಿ ಮಾಡಿದಾಗ ಒಂದೇ ಒಂದು ಮಾತನ್ನು ಕೂಡ ಕಾಂಗ್ರೆಸ್ ಆಡಲಿಲ್ಲ. ಇಂಥದ್ದೊಂದು ಉಗ್ರ ದಾಳಿಯನ್ನು ಖಂಡಿಸ್ತೀವಿ ಅಂತ ಹೇಳಲಿಲ್ಲ. ನನಗೆ ಆವತ್ತು ಟ್ವೀಟರಲ್ಲಿ ಪಹಲ್ಗಾಮ್ ದಾಳಿ ಆದಾಗ ಒಬ್ಬರದೇ ಒಬ್ರದ್ದು ಟ್ವೀಟು ಇಷ್ಟ ಆಗಿದ್ದು ಯಾರಪ್ಪ ಅಂತ ಕೇಳಿದ್ರೆ ಕಾಂಗ್ರೆಸ್ಸಿನ ಶಶಿ ತರೂರ್. ಇದೊಂದು ಟೆರರ್ ಅಟ್ಯಾಕ್ ಅಂತಾನೆ ಅವರು ಆ ವರ್ಡನ್ನು ಬಳಸಿದ್ರು ವಿನಃ ಯಾರೂ ಕೂಡ ಕಾಂಗ್ರೆಸ್ಸಿನ ಎಂತೆಂಥ ಧೀಮಂತ ಶ್ರೀಮಂತ ನಾಯಕರು ಕೂಡ ಉಗ್ರ ದಾಳಿ ಅಂತ ಬಳಸೋಕೆ ಹಿಂದೆ ಮುಂದೆ ಯೋಚನೆ ಮಾಡಿದ್ರು. ಆಮೇಲೆ ಅವರ ಕೈ ನಡುಕ್ತು, ಬರೆಯಕ್ಕೆ ಬರಲೇ ಇಲ್ಲ. ಅಲ್ಲಿ ಸೇಮ್ ಹಾಗೆ ಆಗಿದೆ. ಇಸ್ರೇಲ್ನ ನಾಗರಿಕನ ಗುರಿಯಾಗಿಸಿಕೊಂಡು ಇರಾನ್ ಪ್ರತಿದಾಳಿಯನ್ನ ಮಾಡಿದೆ. ಆ ಬಗ್ಗೆ ಮಾತಾಡೋದೇ ಇಲ್ಲ. ಯಾಕೆ? ಅವರಲ್ಲಿ ದೇಹ ಜೀವ ಏನೂ ಇಲ್ವಾ? ಕಾಂಗ್ರೆಸ್ಸಿನ ಈ ನಿಲುವುಗಳು ಎಷ್ಟು ಅಸಮಂಜಸ, ಎಷ್ಟು ಕಾಮಿಡಿ ಅನ್ಸುತ್ತೆ ಅಂದರೆ ಇದೇ ವಿಚಾರಕ್ಕೆ. ಇನ್ನೊಂದು ವಿಚಿತ್ರವಾದ ಗುಣವನ್ನು ಕಾಂಗ್ರೆಸ್ ಹೊಂದಿದೆ. ಏನಪ್ಪ ಅಂತ ಕೇಳಿದ್ರೆ, ನಮ್ಮ ಭಾರತದ ಸೇನೆ ಅಥವಾ ಭಾರತದ ಈ ಟಾಪ್ ಮಾಧ್ಯಮಗಳು ಅಥವಾ ಭಾರತದ ಅಫಿಷಿಯಲ್ ಸ್ಟೇಟ್ಮೆಂಟ್ಗಳನ್ನು ಅವರು ನಂಬಲ್ಲ, ಜಪ್ಪಯ್ಯ ಅಂದರೂ ನಂಬಲ್ಲ. ಇಲ್ಲ ಇದು ಗೋಧಿ ಮೀಡಿಯಾ ಹೇಳಿದ್ದು ಅಂತಾರೆ, ಸೇನೆ ಬಂದು ಹೇಳಿದ್ರು ಕೂಡ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಆದರೆ ಕಾಂಗ್ರೆಸ್ ಅವರಿಗೆ ಯಾವ ಮೀಡಿಯಾ ಮೇಲೆ ನಂಬಿಕೆ ಗೊತ್ತಾ? ಪಾಕಿಸ್ತಾನದ ಮೀಡಿಯಾ ಮೇಲೆ. ಇದು ಅಚ್ಚರಿಯಾದರೂ ಸತ್ಯ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಅಲ್ಲೊಬ್ಬ ಪಾಕಿಸ್ತಾನದ್ದು ಸೇನಾ ಕಮಾಂಡ್ರು ಮುನೀರಾ ಅಂತ ಒಬ್ಬನಿದಾನಲ್ಲ, ಅವನ ವಿಚಾರ ಇಟ್ಕೊಂಡು ಪಾಕಿಸ್ತಾನ ಒಂದು ಫೇಕ್ ನ್ಯೂಸನ್ನು ಹಿಂಗೆ ಹಾಕಿಬಿಡ್ತು, ನೋಡೇ ಬಿಡೋಣ ಏನಾಗುತ್ತೆ ಅಂತ. ಅಲ್ಲಿ ಮೀಡಿಯಾಗಳು ಹೇಳ್ತು. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮುನೀರ್ ಅವರಿಗೆ ವಿಶೇಷವಾದ ಪತ್ರವನ್ನು ಬರೆದಿದ್ದಾರೆ, ಅದು ಆಮಂತ್ರಣ ಪತ್ರವಾಗಿರುತ್ತೆ. ಹಾಗೆ ವಾಟ್ಸಪ್ಪಲ್ಲಿ ಕಾಲ್ ಮಾಡಿ ಅಮೆರಿಕಕ್ಕೆ ಬನ್ನಿ, ನಿಮಗೋಸ್ಕರ ನಿಮ್ಮ ಶೌರ್ಯವನ್ನು, ನಿಮ್ಮಲ್ಲಿರುವ ಧೀರತ್ವವನ್ನು ಎಲ್ಲವನ್ನ ಕಂಡು ಅಮೇರಿಕ ಅಂತಕ್ಕಂಥದ್ದು ನಿಮಗೆ ಒಂದು ವಿಶೇಷವಾದ ಪರೇಡನ್ನು ಆಯೋಜಿಸಿದೆ, ನೀವು ಖಂಡಿತವಾಗಿಯೂ ತಪ್ಪಿಸದ್ದೇನೆ, ಸಕುಟುಂಬ ಸಮೇತರಾಗಿ ಅಮೆರಿಕಕ್ಕೆ ಬರಬೇಕು, ಪರೇಡ್ನಲ್ಲಿ ಭಾಗವಹಿಸಬೇಕು ಅಂತ ಹೇಳಿದ್ದಾರೆ ಅಂತ ಅಲ್ಲಿ ಪಾಕಿಸ್ತಾನದ ಮೀಡಿಯಾಗಳು ಹಿಂಗೆ ಒಂದು ನ್ಯೂಸನ್ನು ಬಿಟ್ಟು ಅದನ್ನು ತಗೊಂಡಿದ್ದು ಇಲ್ಲಿ ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವರು ಆ ವಿಚಾರಕ್ಕೆ ಮೋದಿಯನ್ನು ಮತ್ತೆ ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡಿದ್ರು. ಅಲ್ಲಿ ಮೇಲ್ಗಡೆ ಜೈರಾಮ್ ರಮೇಶಿಂದ ಹಿಡಿದು ಇಲ್ಲಿ ಚಿಕ್ಕಬಳ್ಳಾಪುರದ ಅಚಾನಕ್ ಎಮ್ ಎಲ್ ಎ ಪ್ರದೀಪ್ ಈಶ್ವರ್ ತನಕ ಅವರು ಮುನೀರಂಗು ಟ್ರಂಪಂಗು ಏನ್ರಿ ಸಂಬಂಧ, ಅವರಷ್ಟು ಆತ್ಮೀಯತೆಯನ್ನು ಹೊಂದಿದ್ದಾರೆ, ನಮ್ಮ ಭಾರತ ಏನು ಮಾಡ್ತಾ ಇದೆ, ಇಂಥದ್ದೆಲ್ಲ ಪ್ರಶ್ನೆ ಬರೋಕ್ಕೆ ಶುರುವಾಯಿತು. ಆದರೆ ಅಮೇರಿಕ ಹಾಗೂ ವಿಶೇಷವಾಗಿ ಟ್ರಂಪ್ ನಾವು ಅಂಥದ್ದು ಮಾಡೇ ಇಲ್ಲ, ಅಂಥದ್ದೊಂದು ಸುದ್ದಿ ಬಂದಿದೆ ಅಂತ ನನಗೆ ಬಿಡಿ, ನಮ್ಮನೆ ನಾಯಿಗೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ರು. ಸೊ ಅಲ್ಲಿಗೆ ಪಾಕಿಸ್ತಾನ ಬೆತ್ತಲಾಗಿ ಹೋಯಿತು. ಪಾಕಿಸ್ತಾನ ಮೀಡಿಯಾದ ಸುದ್ದಿಯನ್ನು ನಂಬಿಕೊಂಡು ಒಂದು ಲಂಗೋಟಿಯನ್ನು ಕಟ್ಕೊಂಡಿದ್ದ ನಮ್ಮ ಕಾಂಗ್ರೆಸ್ ಸ್ಥಿತಿ ಇನ್ಯಾವ ಮಟ್ಟಿಗೆ ಹೋಗಿರಬಹುದು ನೀವು ಆಲೋಚನೆ ಮಾಡಿ. ಅವರಿಗೆ ಪಾಪ ನಮ್ಮ ಕರ್ನಾಟಕ ಕಾಂಗ್ರೆಸ್ ಅವರಿಗೆ ಪಾಕಿಸ್ತಾನದ ಮೀಡಿಯಾದ ಮೇಲೆ ಸ್ವಲ್ಪ ವಿಶೇಷವಾದ ಪ್ರೀತಿ ಇರಬಹುದು. ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರೆಲ್ಲ ಈ ಪಾಕಿಸ್ತಾನದ ಮೀಡಿಯಾಗಳಲ್ಲಿ ಮೊನ್ಮೊನ್ನೆ ರಾರಾಜಿಸಿದ್ರು. ಯುದ್ಧ ಒಂದೇ ಈ ದಾರಿಯಲ್ಲ ಅಂಥದ್ನೆಲ್ಲ ಮಾತಾಡಿದಾಗ ಪಾಕಿಸ್ತಾನಕ್ಕೆ ಪಾಪ ಈಗ ಎಲ್ಲಿಂದ ಮಿಸೈಲ್ ಬರುತ್ತೆ, ಎಲ್ಲಿಂದ ಬ್ರಹ್ಮೋಸ್ ಹೋಗುತ್ತೆ ಅನ್ನೋದು ಗೊತ್ತಿಲ್ಲಿರುವಾಗ ನೋಡಿ ನೋಡಿ ಭಾರತದ ಕರ್ನಾಟಕದ ಇಂಥ ಮುಖ್ಯಮಂತ್ರಿ ಅವರು ಯುದ್ಧ ಬೇಡ ಅಂತ ಹೇಳ್ತಿದ್ದಾರೆ, ಇದನ್ನ ಮೋದಿ ಅವರು ಕೇಳಬೇಕು ಅಂತ ಸಿದ್ದರಾಮಯ್ಯನವರ ಫೋಟೋ ಹಾಕ್ಕೊಂಡು ಅವರು ರುಬ್ಬಿದ್ದೇ ರುಬ್ಬಿದ್ದು, ಜಡ್ದಿದ್ದೇ ಜಡ್ದಿದ್ದು, ಅಂದರೆ ನಮ್ಮ ಪರವಾಗಿ ಭಾರತದಲ್ಲೇ ಇದ್ದಾರಲ್ಲ ಅಂತ. ಅವರಿಗೂ ಗೊತ್ತು ಭಾರತದಲ್ಲಿ ಪಾಕಿಸ್ತಾನದ ಪರವಾಗಿ ಯಾರೆಲ್ಲ ಮಾತಾಡ್ತಾರೆ, ಯಾವ ಪಕ್ಷದವರೆಲ್ಲ ಇದ್ದಾರೆ ಅನ್ನೋದು. ಅವರಿಗೆ ಈ ಸಿದ್ದರಾಮಯ್ಯ ಬಂದಮೇಲೆ ಈ ವಿಶೇಷವಾಗಿ ಕರ್ನಾಟಕ ಕಾಂಗ್ರೆಸ್ಸಿಗೆ ಪಾಕಿಸ್ತಾನದ ಮೀಡಿಯಾದಿಂದ ಏನೇ ಬಂದರೂ ಕೂಡ ಅದು ಶಂಕದಿಂದ ಬರಬೇಕು ಅಂತ ಇಲ್ಲ, ಸುರ್ರು ಅಂತ ಕುಡಿದು ಬಿಡ್ತಾರೆ, ಆ ಥರ ಆಗ್ಬಿಟ್ಟಿದ್ದಾರೆ. ಏನಕ್ಕೆ ಹಂಗಾದರೂ ದೇವರಾಣೆ ಗೊತ್ತಿಲ್ಲ. ಈ ಕಾಂಗ್ರೆಸ್ಸಿನ ನಿಲುವುಗಳಿದೆಯಲ್ಲ, ನೀವು ಇರಾನ್ ಇಸ್ರೇಲ್ ತಗೊಳ್ಳಿ, ಹಮಾಸ್ ಇಸ್ರೇಲ್ ತಗೊಳ್ಳಿ, ಅಥವಾ ಭಾರತ ಪಾಕಿಸ್ತಾನ ತಗೊಳ್ಳಿ, ಅವರದೊಂದು ವೋಟ್ ಬ್ಯಾಂಕ್ ಇದೆ ಮುಸ್ಲಿಂ, ಅದಂತೂ ಓಪನ್ ಸೀಕ್ರೆಟ್, ನನಗಂತೂ ಹೇಳೋಕ್ಕೆ ಯಾವ ಸಂದೇಹವೂ ಇಲ್ಲ, ಯಾವ ಹಿಂಜರಿಕೆಯೂ ಇಲ್ಲ. ಅವರು ಮುಸ್ಲಿಂ ತುಷ್ಟೀಕರಣವನ್ನು ಅದು ಯಾವ ಪರಿಯಲ್ಲಿ ಮಾಡಿದ್ದಾರೆ ಅನ್ನೋದನ್ನು ಸಾಲು ಸಾಲಾಗಿ ಪ್ರತಿ ದಶಕಗಳಲ್ಲಿ ಕೂಡ ಈ ಭಾರತ ನೋಡ್ತಾ ಬಂದಿದೆ. ಸೊ ಒಂದು ಕಾಲದಲ್ಲಿ ಈ ಬಹಿರಂಗವಾಗಿ ಕುಂಕುಮ ಇಟ್ಕೊಂಡು ಓಡಾಡೋದು ಕೂಡ ಒಂಥರ ಅಯ್ಯಯ್ಯೋ ನಾನು ಕಮ್ಮಿನಲ್ಲಿ ಅನ್ಸ್ಕೊಂಡ್ಬಿಡ್ತೀನೇನೋ ಅಂತ ನಮ್ಮ ಸಂಪ್ರದಾಯವನ್ನು ನಾವು ಆಚರಿಸೋಕ್ಕೂ ಕೂಡ ಒಂದು ಹಿಂಜರಿಕೆ ಇದ್ದ ಕಾಲವಿತ್ತು. ಆದರೆ ಈಗ ಭಾರತ ಬದಲಾಗಿದೆ, ಬಲವಾಗಿದೆ, ಹಾಗೆ ಬಲಿಷ್ಠವಾಗಿದೆ. ಹಾಗೆ ಈ ಕಾಂಗ್ರೆಸ್ ಅವರು ಆಲೋಚನೆ ಮಾಡಬೇಕು. ನಿಮ್ಮ ಸ್ಟ್ಯಾಂಡ್ ಅಂತ ಒಂದಿರುತ್ತಲ್ಲ, ಅದು ಒಂದೇ ಥರ ಇರಬೇಕು. ಸೈಕಲ್ ಸ್ಟ್ಯಾಂಡ್ ಥರ ಅಲ್ಲಾಡ್ತಾ ಇದ್ಬಿಟ್ರೆ ಜನರಿಗೆ ಕನ್ಫ್ಯೂಸ್ ಆಗುತ್ತೆ. ಇವರಿಗೆ ಕೈಯಲ್ಲಿ ಸಿಕ್ಕಿದ್ರಲ್ಲಿ ಹೊಡೆಯೋದ ಅಥವಾ ಕೈಯಲ್ಲಿ ಸಿಕ್ಕಿದ್ದಕ್ಕೆ ಏನಾದರೂ ಹಚ್ಚಿ ಹೊಡೆಯೋದ ಅಂತ. ಸೊ ನಿಮ್ಮ ಎಲ್ಲ ನಿಲುವುಗಳಿಗೆ ನೀವು ಬದ್ಧರಾಗಿರಿ. ಆಗ ನಿಮ್ಮ ವೋಟ್ ಬ್ಯಾಂಕ್ ಕೂಡ ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗೆ ಒಂದಿಷ್ಟು ವೋಟ್ಗಳು ಕನ್ವರ್ಟ್ ಆಗುತ್ತೆ. ಇಲ್ಲಾಂದರೆ ಮಂಗಳೂರಲ್ಲಿ ಅದೇನು ಸಾಮೂಹಿಕ ರಾಜೀನಾಮೆ ಹೈಡ್ರಾಮಾ ನಡೀತಲ್ಲ ಈ ಸ್ವಲ್ಪ ಸಂಖ್ಯಾತ ಬಂಧುಗಳಿಂದ, ಅಂಥದ್ದು ಇಲೆಕ್ಷನ್ ಟೈಮಲ್ಲಿ ಆಗ್ಬಿಟ್ರೆ ಅಯ್ಯೋ ಇಮಾಮ್ ಸಾಬಿದು ಸಿಗಲ್ಲ ವೋಟು. ನೆನಪಿರಲಿ. ಜೈ ಶ್ರೀರಾಮ್.